ಒಂದು ದಿನ ಚಂದ್ರಕಾಂತ ಮನೆಯಲ್ಲಿ ಕುಳಿತುಕೊಂಡು ತನ್ನಲ್ಲೇ ತಾನು ಆಲೋಚಿಸುತ್ತಿದ್ದಾಳೆ. ನ್ಯೂ ಇಯರ್ ಬರ್ತಾ ಇದೆ, ಇಲ್ಲಿವರೆಗೂ ಸೆಲೆಬ್ರೇಷನ್ ಬಗ್ಗೆ ಒಂದೇ ಒಂದ್ ಪ್ಲಾನ್ ಕೂಡ ಮಾಡಿಲ್ಲ. ನಾನೇನ್ ಮಾಡ್ಬೇಕು, ಹೇಗ್ ಮಾಡ್ಬೇಕು ಅಂತ ಒಂದು ಅರ್ಥ ಆಗ್ತಾ ಇಲ್ಲ, ಛೇ ಎಂದುಕೊಳ್ಳುತ್ತಿರ್ಬೇಕಾದ್ರೆ ಅವಳ ಸ್ನೇಹಿತೆ ಸುಜಾತ ಫೋನ್ ಮಾಡ್ತಾಳೆ. ಹೇಳೆ, ಏನ್ ಮಾಡ್ತಿದೀಯೇ? ಏನ್ ಮಾಡ್ಲಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನೀನೇನ್ ಮಾಡ್ತಿದೀಯಾ? ಏನಿಲ್ಲ, ಮನೇಲೇ ಇದ್ದೀನಿ. ಸುಮ್ನೆ ಹಿಂಗೆ ಶಾಪಿಂಗ್ ಹೋಗ್ಬರೋಣ, ಬರ್ತೀಯಾ? ಶಾಪಿಂಗಾ? ಏನೇ ಕೊಂಡ್ಕೋತೀಯಾ? ಸುಮ್ನೆ ಹೋಗಣ್ವೆ, ನೋಡೋಣ, ಏನ್ ಇಷ್ಟ ಆದ್ರೆ ಅದನ್ ಕೊಂಡ್ಕೊಂಡ್ರಾಯ್ತು. ಸರಿ ಬಾ, ನನ್ಗೂ ಮನೇಲಿ ಬೇಜಾರಾಗ್ತಾ ಇದೆ ಎಂದುಕೊಂಡು ಇಬ್ಬರು ಮಾರ್ಕೆಟ್ಗೆ ಹೋಗ್ತಾರೆ. ಹಾಗೆ ತಿರುಗಿ ತಿರುಗಿ ಮತ್ತೆ ಸುಜಾತ ಮನೆಗೆ ಬರ್ತಾರೆ. ಕೂತ್ಕೊಳ್ಳೆ, ಕಾಫಿ ತರ್ತೀನಿ ಎಂದು ಹೇಳಿ ಒಳಗಡೆ ಸುಜಾತ ಹೋಗ್ತಾಳೆ. ಅವಳು ಅತ್ತ ಹೋಗುತ್ತಲೇ ಚಂದ್ರಕಾಂತ ಕಣ್ಣು ಟೇಬಲ್ ಮೇಲೆ ಇದ್ದ ನ್ಯೂ ಇಯರ್ ಗ್ರೀಟಿಂಗ್ ಮೇಲೆ ಬೀಳುತ್ತೆ. ವಾವ್, ಈ ಕಾರ್ಡ್ ಎಷ್ಟು ಚೆನ್ನಾಗಿದೆ ಎಂದುಕೊಳ್ಳುತ್ತಾ ಹೋಗಿ ಆ ಕಾರ್ಡನ್ನ ತೆಗೆದುಕೊಳ್ಳುತ್ತಾಳೆ. ಆ ಕಾರ್ಡನ್ನ ಕೈಯಲ್ಲಿ ಹಿಡಿದು ಓಪನ್ ಮಾಡುತ್ತಲೂ ಆ ಕಾರ್ಡ್ನಿಂದ ಹ್ಯಾಪಿ ನ್ಯೂ ಇಯರ್ ಅನ್ನೋ ಸುಮಧುರ ಸಂಗೀತ ಕೇಳಿಬರುತ್ತೆ. ಅದನ್ನು ಕೇಳಿ, ವಾವ್, ಗ್ರೀಟಿಂಗ್ ಕಾರ್ಡ್ ಎಷ್ಟು ಚೆನ್ನಾಗಿದೆ, ಈ ಕಾರ್ಡ್ ಎಲ್ಲಿ ಕೊಂಡ್ಕೊಂಡಿದ್ದಾಳೋ ಕೇಳ್ಕೊಂಡು ನಾನು ಅಲ್ಲಿಗೆ ಹೋಗ್ಕೊಳ್ಕೋತೀನಿ, ನನ್ನ ಎಲ್ಲಾ ಫ್ರೆಂಡ್ಸ್ಗೂ ಈ ಕಾರ್ಡ್ ಕೊಟ್ಟು ಗ್ರೀಟಿಂಗ್ಸ್ ವಿಶ್ ಮಾಡ್ತೀನಿ ಎಂದುಕೊಳ್ಳುತ್ತಿರುವಾಗ ಸುಜಾತ ಬರ್ತಾಳೆ. ಏನೇ, ಈ ಗ್ರೀಟಿಂಗ್ ಕಾರ್ಡ್ ಎಲ್ಲಿ ತಗೊಂಡೆ? ಮಸ್ತಾಗಿದೆ. ಅದನ್ನ ನಾನ್ ಕೊಂಡ್ಕೊಳ್ಳಿಲ್ವೇ? ಕೊಂಡ್ಕೊಳ್ಳಿಲ್ವಾ? ಹಾಗಾದ್ರೆ ಮತ್ತಿದೆಲ್ಲಿದು? ಇನ್ನೆಲ್ಲಿದೆ, ನಿಮ್ಮತ್ತೆನೆ ಕೊಟ್ರು. ಆ ಮಾತನ್ನು ಕೇಳಿದ ಚಂದ್ರಕಾಂತಗೆ ಶಾಕ್. ಏನು, ನಮ್ಮತ್ತೆ ಕೊಟ್ರಾ? ಇಂಥ ಒಳ್ಳೆ ಗ್ರೀಟಿಂಗ್ ಕಾರ್ಡ್ ನಿನಗ್ ಕೊಟ್ರಾ? ಮನೇಲಿ ಒಬ್ಳು ಸೊಸೆ ಇದ್ದಾಳೆ, ಅವಳಿಗೆ ಕೊಡೋಣ ಅಂತ ಅರ್ಥ ಆಗ್ಲಿಲ್ವಾ ಅವರಿಗೆ? ನಂಗೆ ಯಾಕೆ ಕೊಡ್ಲಿಲ್ಲ ಅಂತ ಹೋಗಿ ಅವರನ್ನೇ ಕೇಳ್ತೀನಿ ಎಂದುಕೊಳ್ಳುತ್ತಾ ಅಲ್ಲಿಂದ ನೇರವಾಗಿ ತನ್ನ ಮನೆಗೆ ಬರ್ತಾಳೆ. ಸೂರ್ಯಕಾಂತ ಹಾಲಲ್ಲಿ ಕೂತು ಟಿವಿ ನೋಡ್ತಾ ಇದ್ದಾಳೆ. ಚಂದ್ರಕಾಂತ ಮನೆಯಲ್ಲಿ ಬರುತ್ತಲೇ, ಊರಲ್ಲಿರೋ ಜನ ಎಲ್ಲ ನಿಮಗೆ ಬಂಧುಗಳು, ಆದ್ರೆ ಮನೇಲಿರೋ ಸೊಸೆ ನೆನ್ಪಿಗೆ ಬರ್ಲಿಲ್ವಾ ಎಂದು ಹೇಳುತ್ತಾ ಬರುತ್ತಿದ್ದರೆ ಸೂರ್ಯಕಾಂತ,
ಏನೇ, ನಿನಗ್ ಬೀದಿ ನಾಯಿ ಏನಾರ ಕಚ್ಚಿದ್ಯೇನೋ? ಬಾಗಿಲ ಬಳಿ ಕಿರಚ್ತಾನೆ ಬರ್ತಾ ಇದೀಯಾ, ಏನಾಯ್ತೀಗ?
ಏನಾಯ್ತು ಅಂದ್ರೆ ಏನತ್ತೆ, ನನ್ ಫ್ರೆಂಡ್ ಸುಜಾತಾಗ್ ನೀವೇನ್ ಕೊಟ್ರಿ?
ಏನ್ ಕೊಟ್ಟೆ? ನ್ಯೂ ಇಯರ್ ಗ್ರೀಟಿಂಗ್ ಕಾರ್ಡ್ ಕೊಟ್ಟೆ. ಆಸ್ತಿಲ್ ಭಾಗ ಏನು ಕೊಡ್ಲಿಲ್ವಲ್ಲ?
ಮನೇಲಿ ನಾನು ಇದೀನಲ್ವಾ, ನಂಗ್ ಕೊಡೋದ್ ಬಿಟ್ಟು ಮ್ಯೂಸಿಕಲ್ ಗ್ರೀಟಿಂಗ್ ಕಾರ್ಡ್ ಅವಳಿಗೆ ಯಾಕೆ ಕೊಟ್ರಿ?
ಈಗ ಏನಾಯ್ತೆ, ನಿಂಗೂ ಕೊಡ್ತೀನಿ ಬಿಡು.
ಆ ಮಾತನ್ನ ಕೇಳುತ್ತಲೇ ಚಂದ್ರಕಾಂತ ಕಣ್ಣು ಹೊಳೆಯುತ್ತವೆ. ಅತ್ತೆ ಬಳಿ ಬಂದು, ನಿಜವಾಗ್ಲೂ ಕೊಡ್ತೀರಾ? ಬೇಗ ಕೊಡಿ ಅತ್ತೆ.
ಇಷ್ಟೊತ್ತು ಟಸ್ಸೋ ಪುಸ್ಸೋ ಅಂದ್ಯಲ್ವೇನೆ?
ಸಾರಿ ಅತ್ತೆ, ಕೊಡಿ ಬೇಗ. ಸರಿ ಆಯ್ತು ಎಂದು ಹೇಳಿ ಸೂರ್ಯಕಾಂತ ತನ್ನ ರೂಮಿಗೆ ಹೋಗಿ ಗ್ರೀಟಿಂಗ್ ಕಾರ್ಡ್ ಕೈಯಲ್ಲಿ ಹಿಡ್ಕೊಂಡು ಬರ್ತಾಳೆ. ಅದನ್ನು ನೋಡಿ, ಇದೇನಾ ಅತ್ತೆ, ಕೊಡಿ ಕೊಡಿ ಎಂದು ಎರಡೂ ಕೈ ಚಾಚುತ್ತಾಳೆ. ಆಗ ಸೂರ್ಯಕಾಂತ,
ಏನೇ ಕೊಡೋದು, ಇದಲ್ಲ ಬೇರೆದ್ ಬರುತ್ತೆ ಇರು
ಎಂದು ಹೇಳಿ ತನ್ನ ಕೈಯಲ್ಲಿರುವ ಕಾರ್ಡನ್ನು ಮೇಲಕ್ಕೆ ಕೆಳಕ್ಕೆ ಎರಡು ಬಾರಿ ಗಾಳಿಯಲ್ಲಿ ತೇಲಿಸ್ತಾಳೆ. ನೋಡುತ್ತಿರುವಂತೆಯೇ ಒಂದು ಕಾರ್ಡು ಹೋಗಿ ಎರಡು ಕಾರ್ಡ್ ಆಗುತ್ತವೆ. ಅದರಲ್ಲಿ ಹೊಸದಾಗಿ ಬಂದ ಕಾರ್ಡನ್ನ ಚಂದ್ರಕಾಂತಾಳಿಗೆ ಕೊಡುತ್ತಾಳೆ. ಓಹೋ, ಎಷ್ಟು ಮುದ್ದಾಗಿದೆ ಅತ್ತೆ, ಹೇಗ್ ಬಂತಿದು? ಎಲ್ಲ ಮಾಟ ಮಂತ್ರದ ತರ ಇದೆ.
ಮಾಟ ಮಂತ್ರ ಏನ್ ಬಂತೆ ಹುಚ್ಚಿ, ಇದು ನಿಜಕ್ಕೂ ಮಾಯವೇ. ಇದು ಮ್ಯಾಜಿಕಲ್ ಕಾರ್ಡ್. ಇದನ್ನ ಹೀಗೆ ಹಿಡ್ಕೊಂಡು ಮೇಲಕ್ಕೆ ಕೆಳಕ್ಕೆ ಎರಡು ಸಾರಿ ಆಡ್ಸಿದ್ರೆ ಅಂಥದೇ ಇನ್ನೊಂದ್ ಕಾರ್ಡ್ ಬರುತ್ತೆ ಗೊತ್ತಾ
ಎಂದು ಆ ಕಾರ್ಡ್ಗೆ ಇರುವ ಮ್ಯಾಜಿಕಲ್ ಪವರ್ ಬಗ್ಗೆ ಹೇಳ್ತಾಳೆ. ಎಲ್ಲವನ್ನು ಕೇಳಿದ ಚಂದ್ರಕಾಂತ ತನ್ನ ಮನಸ್ಸಲ್ಲಿ ಹೀಗಂದುಕೊಳ್ಳುತ್ತಿದ್ದಾಳೆ, ಅಮ್ಮ, ಇದು ಮ್ಯಾಜಿಕಲ್ ಕಾರ್ಡ್ ಅಂತೆ. ಅದಿರುವಾಗ ಈ ಖಾಲಿ ಕಾರ್ಡ್ ನಾನೇನ್ ಮಾಡ್ಲಿ? ನೀವು ನೋಡ್ದಿರುವಾಗ ಆ ಕಾರ್ಡ್ ನಾನು ಎಗರಿಸೋದಿಲ್ವಾ ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿದ್ದಾಳೆ. ಅದನ್ನು ನೋಡಿ,
ಏನೇ ಬೆದ್ರ ಬೊಂಬೆ ತರ ಹಾಗೆ ನಿಂತ್ಬಿಟ್ಟಿದೀಯಾ, ಹೊರಡಿನ್ನು.
ಸರಿ ಅತ್ತೆ ಎಂದು ಹೇಳುತ್ತಾ ಅಲ್ಲಿಂದ ಹೊರಡುತ್ತಾಳೆ. ಚಂದ್ರಕಾಂತ ಹೋದ ಕೂಡಲೇ ಸೂರ್ಯಕಾಂತ ಆ ಮ್ಯಾಜಿಕಲ್ ಕಾರ್ಡನ್ನ ಅಲ್ಲೇ ಟೇಬಲ್ ಮೇಲಿಟ್ಟು ನೀರನ್ನು ಕುಡಿಯೋಕೆ ಒಳಗಡೆ ಹೋಗ್ತಾಳೆ. ಅದನ್ನು ನೋಡಿದ ಚಂದ್ರಕಾಂತ, ಹಾ, ಈಗಷ್ಟೇ ಅನ್ಕೊಂಡೆ, ಆಗ್ಲೇ ಆ ಕಾಲ ಕೂಡ್ ಬಂತು. ಅವ್ರು ಬರೋದ್ರೊಳಗೆ ಈ ಕಾರ್ಡನ್ನ ಇಲ್ಲಿಂದ ಎಗರಿಸ್ಬಿಡ್ಬೇಕು ಎಂದುಕೊಂಡು ಅಲ್ಲಿರೋ ಮ್ಯಾಜಿಕಲ್ ಕಾರ್ಡನ್ನ ತಾನು ತೆಗೆದುಕೊಂಡು ಅದೇ ತರ ಇರೋ ಬೇರೆ ಕಾರ್ಡನ್ನ ಅಲ್ಲಿಟ್ಟು ಮೆಲ್ಲಗೆ ತನ್ನ ರೂಮಿಗೆ ಹೊರಟು ಹೋಗ್ತಾಳೆ. ರೂಮಿಗೆ ಬಂದು ಕಾರ್ಡನ್ನು ನೋಡ್ತಾ, ಈಗ ಈ ಮ್ಯಾಜಿಕಲ್ ಕಾರ್ಡ್ನಿಂದ ನನಗೆ ಬೇಕಾದಷ್ಟು ಕಾರ್ಡ್ಗಳನ್ನ ತಗೊಂಡು ಎಲ್ರಿಗೂ ಹಂಚ್ತೀನಿ ಎಂದುಕೊಂಡು ಆ ಕಾರ್ಡನ್ನ ಗಾಳಿಯಲ್ಲಿ ಮೇಲಕ್ಕೆ ಕೆಳಕ್ಕೆ ಎಗರಿಸಿ ತನಗೆ ಬೇಕಾದಷ್ಟು ಕಾರ್ಡ್ಗಳನ್ನ ಪಡೆದುಕೊಳ್ತಾಳೆ. ಅವುಗಳನ್ನ ತನ್ನ ಸ್ನೇಹಿತರಿಗೆಲ್ಲ ಹಂಚಿ ನ್ಯೂ ಇಯರ್ ವಿಶಸ್ ಅನ್ನ ಹೇಳ್ತಾ ಇದ್ದಾಳೆ. ಎಲ್ಲರೂ ಆ ಕಾರ್ಡನ್ನ ನೋಡಿ, ಇಷ್ಟೊಳ್ಳೆ ಕಾರ್ಡು ಅವಳಿಗೆಲ್ ಸಿಕ್ತು, ತಮಗೂ ಹೇಳ್ಬೇಕು, ತಾವೂ ಕೊಳ್ತೀವಿ, ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ ಎಂದು ದುಂಬಾಲು ಬೀಳ್ತಿದ್ದಾರೆ. ಅವರೆಲ್ಲರ ಮಾತನ್ನು ಕೇಳಿದ ಚಂದ್ರಕಾಂತ ಮನೆಗೆ ಬಂದು, ನಾನು ಕಾರ್ಡ್ ಕೊಟ್ಟಿರೋರೆಲ್ಲರೂ ಆ ಕಾರ್ಡ್ ತುಂಬಾ ಚೆನ್ನಾಗಿದೆ, ಎಲ್ ಮಾರ್ತಾರೆ ಹೇಳು, ನಾವು ಕೊಳ್ಕೊಳ್ತೀವಿ ಅಂತ ಅಂದ್ರು. ಅದನ್ ಮಾರಾಟ ಮಾಡಿದ್ರೆ ಮುಗಿಬಿದ್ದು ತಗೋತಾರೆ, ಫುಲ್ ದುಡ್ಡು ಮಾಡಬಹುದು ಎಂದುಕೊಳ್ಳುತ್ತಾ ಸ್ವಲ್ಪ ಹೊತ್ತು ಯೋಚಿಸಿ, ಹಾ, ನಾನೇ ಗ್ರೀಟಿಂಗ್ ಕಾರ್ಡ್ ಮಾರಾಟ ಮಾಡ್ತೀನಿ. ಬರೋ ದುಡ್ಡಿಂದ ನನಗಿಷ್ಟ ಆಗಿದ್ದನ್ನೆಲ್ಲ ಕೊಂಡ್ಕೋಬಹುದು ಎಂದುಕೊಂಡು ಮ್ಯಾಜಿಕಲ್ ಕಾರ್ಡ್ನಿಂದ ಸಾಕಷ್ಟು ಗ್ರೀಟಿಂಗ್ಗಳನ್ನ ಗುಡ್ಡೆ ಹಾಕೋತಾಳೆ. ಅವುಗಳನ್ನ ಒಂದೊಂದು ಕಾರ್ಡ್ಗೆ 100 ರೂಪಾಯಿಯಂತೆ ಮಾರಾಟ ಮಾಡ್ತಾ ಇದ್ದಾಳೆ. 100 ರೂಪಾಯಿ ಆದ್ರೂ ಕೂಡ ಚಂದ್ರಕಾಂತ ಬಳಿ ಇದ್ದ ಎಲ್ಲ ಗ್ರೀಟಿಂಗ್ ಕಾರ್ಡ್ಗಳು ಮಾರಾಟ ಆಗುತ್ತವೆ. ಮಾರಾಟ ಆಗ್ತಿರೋ ಹಾಗೆ ಮತ್ತಷ್ಟು ಗ್ರೀಟಿಂಗ್ ಕಾರ್ಡ್ಗಳನ್ನ ಪಡೆದುಕೊಂಡು ಮತ್ತೆ ಮಾರಾಟ ಮಾಡ್ತಿದ್ದಾಳೆ. ಆ ಮ್ಯಾಜಿಕಲ್ ಗ್ರೀಟಿಂಗ್ ಕಾರ್ಡ್ ಬಗ್ಗೆ ಒಂದು ದೊಡ್ಡ ಗ್ರೀಟಿಂಗ್ ಕಾರ್ಡ್ ಶಾಪ್ ಓನರ್ಗೆ ಗೊತ್ತಾಗಿ ಚಂದ್ರಕಾಂತ ಮಾರಾಟ ಮಾಡ್ತಿದ್ದ ಸ್ಥಳಕ್ಕೆ ಬಂದು,
ಅಮ್ಮ, ಈ ಗ್ರೀಟಿಂಗ್ ಕಾರ್ಡ್ಸ್ ತುಂಬಾ ಚೆನ್ನಾಗಿದೆ, ನನಗೊಂದು 10,000 ಬೇಕು.
ಎಂದು ಕೇಳುತ್ತಾನೆ. ಒಂದೇ ಬಾರಿಗೆ 10,000 ಕಾರ್ಡ್ಗೆ ಆರ್ಡರ್ ಬಂದ ಕೂಡಲೇ ಚಂದ್ರಕಾಂತಾಳಿಗೆ ಆಸೆ ಮತ್ತಷ್ಟು ಹೆಚ್ಚಾಯಿತು. ಈಗಿಂದೀಗ 10,000 ಕಾರ್ಡ್ ಅಂದ್ರೆ ತುಂಬಾ ಖರ್ಚಾಗುತ್ತೆ.
ಎಷ್ಟಾದ್ರೂ ಪರವಾಗಿಲ್ಲ.
ಸರಿ ಆಯ್ತು, ನಾಳೆ ಬಂದು ತಗೊಂಡು ಹೋಗಿ ಎಂದು ಹೇಳಿ ಆತನಿಂದ 1 ಲಕ್ಷ ರೂಪಾಯಿ ಅಡ್ವಾನ್ಸ್ ತೆಗೆದುಕೊಂಡು ಅವನನ್ನು ಕಳುಹಿಸಿಬಿಡುತ್ತಾಳೆ. ಆತ ಹೋಗುತ್ತಲೇ, ಅಬ್ಬಾ, ಲಕ್ಷ ರೂಪಾಯಿ! ನಾಳೆ ಇನ್ನೂ 9 ಲಕ್ಷ ರೂಪಾಯಿ ಬರುತ್ತೆ. ವಾವ್, ಈ ನ್ಯೂ ಇಯರ್ ನನಗೆ ತುಂಬಾ ಚೆನ್ನಾಗಿದೆ. ಅರ್ಜೆಂಟ್ ಆಗಿ ಈಗ ನಾನು ಹೋಗ್ಬಿಟ್ಟು ಆ ಮ್ಯಾಜಿಕಲ್ ಕಾರ್ಡ್ನಿಂದ ಬೆಳಿಗ್ಗೆ ಆಗೋಷ್ಟೊತ್ತಿಗೆ 10,000 ಕಾರ್ಡ್ಗಳನ್ನು ತಗೋಬೇಕು ಎಂದುಕೊಳ್ಳುತ್ತಾ ಮನೆಗೆ ಬರ್ತಾಳೆ. ಮ್ಯಾಜಿಕಲ್ ಕಾರ್ಡ್ನಿಂದ 10,000 ಕಾರ್ಡ್ಗಳನ್ನ ತೆಗೆದುಕೊಳ್ಳಬೇಕು ಅಂತ ನೋಡ್ತಾಳೆ. ಆದ್ರೆ ಎಷ್ಟು ಪ್ರಯತ್ನಿಸಿದ್ರೂ ಆ ಕಾರ್ಡ್ನಿಂದ ಮತ್ತೂ ಒಂದು ಕಾರ್ಡ್ ಬರ್ಲೇ ಇಲ್ಲ. ಅದನ್ನು ನೋಡಿದ ಚಂದ್ರಕಾಂತಾಗೆ ಶಾಕ್ ಆಗುತ್ತೆ. ಅಯ್ಯೋ, ಇದೇನಿದು, ಗಾಳಿಯಲ್ಲಿ ಹೀಗ್ ಬೀಸಿದ್ರೆ ಇನ್ನೊಂದು ಕಾರ್ಡ್ ಬರ್ಬೇಕಲ್ಲ ಎಂದುಕೊಳ್ಳುತ್ತಿರುವಾಗ ಸೂರ್ಯಕಾಂತ,
ಏನ್ ಬರುತ್ತೆ? ನೀನು ಕಾರ್ಡ್ ಬದಲಾಯಿಸ್ಬಿಟ್ಟು ಹೀಗೆ ಹೆಚ್ಚೆಚ್ಚು ಕಾರ್ಡ್ಗಳನ್ನ ಮಾರಾಟ ಮಾಡ್ತಿದ್ರೆ ನಂಗೆ ಗೊತ್ತಾಗಲ್ಲ ಅನ್ಕೊಂಡಿದೀಯಾ? ನೀನತ್ತ ಹೋಗುತ್ಲೂ ನಾನು ಆ ಕಾರ್ಡನ್ನ ಬದಲಾಯಿಸ್ಬಿಟ್ಟೆ
ಎಂದು ಹೇಳುತ್ತಾಳೆ. ಚಂದ್ರಕಾಂತಾಗೆ ಶಾಕ್ ಆಗುತ್ತೆ.
ಇನ್ನೊಂದ್ ಸಾರಿ ಇಂಥ ಹುಚ್ಚುತನದ ಕೆಲಸ ಮಾಡಿದ್ರೆ ಸೊಸೆ ಅಂತ ಕೂಡ ನೋಡಲ್ಲ.
ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅವಳು ಹೋಗುತ್ತಲೇ ಚಂದ್ರಕಾಂತ, ಇವಾಗ ನಾನು ಅವ್ರ ಹತ್ರ 1 ಲಕ್ಷ ರೂಪಾಯಿ ತಗೊಂಡಿದ್ದೀನಲ್ಲ, ಅವ್ರಿಗೆ ಏನ್ ಹೇಳಿ, ಏನ್ ಕೊಡ್ಲಿ, ಅಯ್ಯೋ ಎಂದುಕೊಳ್ಳುತ್ತಿದ್ದಾಳೆ. ಆ ಶಾಪ್ ಓನರ್ 1 ಲಕ್ಷಕ್ಕೆ ಇನ್ನೊಂದು ಲಕ್ಷ ರೂಪಾಯಿಯನ್ನ ವಾಪಸ್ ತೆಗೆದುಕೊಂಡು ಅವಳನ್ನ ಬೈದು ಅಲ್ಲಿಂದ ಹೋಗುತ್ತಾನೆ. ಮ್ಯಾಜಿಕಲ್ ಕಾರ್ಡ್ನಿಂದ ಬಂದಿರೋ ಹಣ ಅದ್ರ ಜೊತೆಗೆ ಹೊರಟೋಯ್ತು, ಛೇ ಎಂದುಕೊಳ್ಳುತ್ತಿದ್ದಾಳೆ.